ತಾಯಿ ಯಾರು ಕಷ್ಟ ಅಂತ ಹೇಳ್ಬರ್ತಾರೆ ಅವ್ರನ್ನ ಇವತ್ತವರೆಗೂ ಯಾವುದೇ ರೀತಿಯಾಗಿ ತಾಯಿ ಕೈ ಬಿಟ್ಟಿಲ್ಲ. ಇಲ್ಲಿ ಬಂದಂಥವ್ರಿಗೆಲ್ಲ ಒಂದು ಒಳ್ಳೇದಾಗಿದೆ.
ಪ್ರೀತಿ ಅಂತ ನಾನು ಎರಡು ವರ್ಷದಿಂದನೂ ಬರ್ತಿದ್ದೀನಿ ದೇವಸ್ಥಾನಕ್ಕೆ. ತುಂಬ ನಂಬಿದ್ದೀನಿ ತಾಯಿನ. ನಾನು ನಾನು ಬದುಕಿದ್ದೀನಿ ಅಂದರೆ ತಾಯಿನೇ ಕಾರಣ.
ವ್ಯಾಪಾರ ಯಾವುದು ಕೈ ಹಿಡಿತಾ ಇಲ್ಲ, ಕುಟುಂಬದಲ್ಲಿ ಆರೋಗ್ಯದಲ್ಲೆಲ್ಲ ಬಹಳ ತೊಂದರೆಗಳಾಗ್ತಾ ಇದೆ. ನಾನು ಅವನಿಗೆ ಹೋಗೋದಿಲ್ಲ ಅಂತ ಹೇಳೋದು ಒಂದು ಕೂಡ ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ಬಂದು ತಾಯಿ ಇಲ್ಲೆಲ್ಲ ಸ್ವಲ್ಪ ವಾಸ್ತವ ಓಡ್ತಾ ಇರ್ತಾರೆ. ಬಟ್ ಇಲ್ಲೆಲ್ಲ ಓಡಾಡ್ತಾ ಇರ್ತಾರೆ ಸರ್. ಅವ್ರು ಬಂದರೆ ಅಗ್ನಿ ರೂಪದಲ್ಲಿ ನೀವು ನೋಡಿರ್ಬೋದು, ಸಿ ಸಿ ಟಿ ವಿಲೆಲ್ಲ ಅದು ಅಗ್ನಿ ರೂಪದಲ್ಲಿ ಭಾಳ ಇದು ಮಾಡ್ತಾ ಇರ್ತಾರೆ.
ನಮ್ಮ ಅರವಿಂದ್ಗೆ ಆರೋಗ್ಯ ಸಮಸ್ಯೆ ತುಂಬ ಇತ್ತು. ಹುಟ್ಟಿದಾಗ ಡಾಕ್ಟರ್ ಬದುಕೋದಿಲ್ಲ ಅಂತ ಕೂಡ ಹೇಳಿದ್ರು. ಹಾಗೆ ಕೆಲವರು ನನಗೆ ಇಲ್ಲಿ ಸಜೆಸ್ಟ್ ಮಾಡಿದ್ರು, ಇಲ್ಲಿ ಹೋಗಿದೆ ಅಮ್ಮ ಚೆನ್ನಾಗಿ ನಿಮ್ಗೆ ಒಳ್ಳೇದು ಮಾಡ್ತಾರೆ ಅಂತ. ಸೊ ಹಾಗಾಗಿ ನಾವು ಇಲ್ಲಿ ಬಂದ್ವಿ. ಈಗ ನಾವು ನಾಲ್ಕು ವರ್ಷದಿಂದ ಇಲ್ಲಿ ನಡ್ಕೊತಾ ಇದೀವಿ. ಈಗ ನಮ್ಮ ಮಗುಗಾಗಲಿ ನಮ್ಮ ಆರ್ಥಿಕ ಸಮಸ್ಯೆ ಅಂತ ಯಾವುದೇ ತೊಂದರೆ ಇಲ್ಲ. ಇಲ್ಲಿ ನಂಬಿ ಬಂದಾಗಿಂದ ನನ್ನ ತಾಯಿ ನನ್ನ ಕೈ ಬಿಟ್ಟಿಲ್ಲ.
ಅಮ್ಮನವ್ರದ್ದು ಕುದುರೆ ಇಲ್ಲೇ ನಾವು ಅದನ್ನು ಸಿದ್ಧಿಪಡಿಸಿ ಅಮ್ಮನವ್ರಿಗೂ ಕುದುರೆ ಬಿಡ್ತೀವಿ. ಆ ಕುದುರೆಯಿಂದ ಏನಾಗುತ್ತೆ, ಇಲ್ಲಿ ಬಂದವ್ರ ಜನ ಬಂದವ್ರಿಗೆಲ್ಲ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇರೋರಿಗೆಲ್ಲ ಬಲಗಲ್ಲ ಪಾದ ಬರುತ್ತೆ, ಒಳ್ಳೇದಾಗುತ್ತೆ ಅಂತೇಳಿ. ಬಟ್ ಅವ್ರು ಕೊಟ್ಟಾಗ ಅವರೇ ಹಣಕಾಸು ತಂದು ಅವ್ರ ಮನೆಗೆ ತಂದು ಕೊಡೋಂಥ ಪರಿಸ್ಥಿತಿ ಎಷ್ಟೋ ಜನಗಳು ಇವಾಗ ಅದನ್ನು ಅನುಭವಿಸಿದ್ದಾರೆ.
ನಾ ಬಂದು ತಾಯಿ ಏನು ಬೇಡ್ಕೊಂಡೆ ಅಂದ್ರೆ, ಅವ್ವ ನನ್ನ ಬಡತನ ನೀವು ಬಯಲು ಮಾಡಬೇಕು, ನಾನು ಈ ಬಡತನದಲ್ಲಿ ಅವನೇ, ನಾನು ಗಲ್ಲು ಕಟ್ಟಿ ಎಸ್ಸ ಅಂತ ಚೈತನ್ಯನೂ ನನಗಿಲ್ಲ, ಎರಡು ಕೈ ಕೊಟ್ಟಿದ್ದೇನೆ, ಎರಡು ಕೈಲಿ ನಮಸ್ಕಾರ ಮಾಡ್ತೀನಿ, ನನಗೆ ಒಳ್ಳೇದು ಮಾಡಬೇಕು ಅಂದ್ಕೊಂಡು ಈ ತಾಯಿ ತನಕ ವಾರಕ್ಕೊಂದೊಂದು ಸಾರಿ ಬಂದು ಬಂದು ಈ ನಮ್ಮೂರ್ಗೆ ನಮಸ್ಕಾರ ಮಾಡೋಕ್ಕೆ ಶುರು ಮಾಡಿದೆ. ಆಗೇನಾಯಿತು, ನನ್ನ ಬಡತನ ಎಲ್ಲ ಬಯಲಾಗಿ ಆ ಇಲ್ಲಿ ಬರೋದಕ್ಕೆ ಮುಂಚೆ ಊಟಕ್ಕೂ ಭಾಳ ತೊಂದರೆ ಆಗಿತ್ತು. ಯಾವಾಗ ಈ ನಮ್ಮಂತ ಶುರು ಮಾಡಿ ತಿರ್ಗಾಕ ಆಗ ಊಟ ತಿಂಡಿ ಎಲ್ಲ ಬಗೆಯಾಗಿ ಅನುಕೂಲ ಆಗಿ ಇಬ್ಬರು ಮಕ್ಕಳ ಮದುವೆನೂ ಮಾಡಿದೆ.
ಇವಾಗ ಸೆಲೆಬ್ರಿಟಿಗಳೆಲ್ಲ ಕೂಡ ಬಂದಿದ್ದಾರೆ ಸರ್. ಈಗ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು, ನಮ್ಮ ಮೈಸೂರು ಮಹಾರಾಜರು ಯದುವೀರವರು, ಮತ್ತು ಟೆನ್ನಿಸ್ ಕೃಷ್ಣ ಅವರು, ಗಿಲ್ಲಿ ನಟ ಅವರು, ಕಸ್ತೂರಿ ಅವರು. ಭಾನುವಾರ, ಮಂಗಳವಾರ, ಗುರುವಾರ, ಶುಕ್ರವಾರ ಈ ನಾಲ್ಕು ವಾರದಲ್ಲಿ ಅಮ್ಮನ ಒಂದು ವಿಶೇಷವಾದಂಥ ಪೂಜೆ ಇರುತ್ತೆ. ಮತ್ತು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಭಾಳ ವಿಶೇಷವಾಗಿ ಪೂಜೆ ಇರುತ್ತೆ. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಅಂದಾರ ಎಲ್ಲ ನಡೀತಾ ಇರ್ತಾರೆ. ಬಂದಂಥ ಭಕ್ತಾದಿಗಳಿಗೆಲ್ಲ ಭಾನುವಾರ, ಗುರುವಾರ, ಮಂಗಳವಾರ, ಶುಕ್ರವಾರ ಎಲ್ಲ ಪ್ರಸಾದ ವಿನಿಯೋಗ ಇರುತ್ತೆ. ಸರ್ ನಮಸ್ಕಾರ. ಈ ದೇವಸ್ಥಾನದ ವಿಶೇಷತೆ ಏನು ಅಂದರೆ, ಎಲ್ಲರೂ ಕೂಡ ಕುದುರೆಗಳ ಫೋಟೋನ ಮನೇಲಿ ಹಾಕತ್ತಾರೆ, ಒಳ್ಳೇದಾಗಲಿ, ಹಣಕಾಸು ಅಭಿವೃದ್ಧಿ ಆಗಲಿ, ಯಶಸ್ಸಾಗಲಿ ಅಂತೇಳಿ. ಬಟ್ ಇಲ್ಲಿ ಅಮ್ಮನವ್ರದ್ದು ಕುದುರೆ ಇಲ್ಲೇ ನಾವು ಅದನ್ನು ಸಿದ್ಧಿಪಡಿಸಿ ಅಮ್ಮನವ್ರಿಗೂ ಕುದುರೆ ಬಿಟ್ಟಿದ್ದೀವಿ. ಆ ಕುದುರೆಯಿಂದ ಏನಾಗುತ್ತೆ, ಇಲ್ಲಿ ಬಂದವ್ರ ಜನ ಬಂದವ್ರಿಗೆಲ್ಲ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇರೋರಿಗೆಲ್ಲ ಬಲಗಲ್ಲ ಪಾದ ಬರುತ್ತೆ, ಒಳ್ಳೇದಾಗುತ್ತೆ ಅಂತೇಳಿ. ಬಟ್ ಅವ್ರು ಕೊಟ್ಟಾಗ ಅವರೇ ಹಣಕಾಸು ತಂದು ಅವ್ರ ಮನೆಗೆ ತಂದು ಕೊಡೋಂಥ ಪರಿಸ್ಥಿತಿ ಎಷ್ಟೋ ಜನಗಳು ಇವಾಗ ಅದನ್ನು ಅನುಭವಿಸಿದ್ದಾರೆ.
ಯಾರೋ ಹಣ ಇಲ್ಲ ಹಣ ಕೊಡಲ್ಲ ಅಂತ ಹೇಳ್ತಿದ್ರು, ಅವರಾಗಿ ಅವರ ಮನೆ ಹತ್ರ ತಂದವರು ಕೊಟ್ಟಿರಬೇಕು. ಆ ಥರ ಉದಾಹರಣೆಗಳು ಸಾಕಷ್ಟಿದೆ. ಇನ್ನು ಜಮೀನು ಭೂಮಿ ವಿಚಾರಗಳಲ್ಲಿ ಎಷ್ಟೆಷ್ಟೋ ತಗರಲ್ಲಿದ್ದವಂಥವೆಲ್ಲ ಧರ್ಮವಾಗಿ ಅವ್ರು ಒಳ್ಳೇದಾಗಿದೆ. ತಾಯಿ ಯಾರು ಕಷ್ಟ ಅಂತ ಹೇಳ್ಬರ್ತಾರೆ ಅವ್ರನ್ನ ಇವತ್ತಿನವರೆಗೂ ಯಾವುದೇ ರೀತಿಯಾಗಿ ತಾಯಿ ಕೈ ಬಿಟ್ಟಿಲ್ಲ. ಇಲ್ಲಿ ಬಂದಂಥವ್ರಿಗೆಲ್ಲ ಒಂದು ಒಳ್ಳೇದಾಗಿದೆ. ಇನ್ನು ಜಮೀನು ಭೂಮಿ ವಿಚಾರದಲ್ಲಿ ಬಂದು ತಾಯಿ ಹತ್ರ ಒಂದು ಐದು ಸುತ್ತು ಪ್ರದಕ್ಷಿಣೆ ಮಾಡಿ ಒಂದು ಬೀಗ ಹಾಕಿ ಹೋಗ್ತಾರೆ. ನೆಕ್ಸ್ಟ್ ವಾರದಲ್ಲಿ ಬಂದು ಆ ರಿಸಲ್ಟನ್ನು ಒಳ್ಳೇದಾಗಿದೆ ಅಂತ ಹೇಳ್ತಾ ಇರ್ತಾರೆ ಸರ್. ಇಂಥ ಸಾಕಷ್ಟು ಉದಾಹರಣೆಗಳಿದೆ
ಸುಮಾರು ಎಷ್ಟು ವರ್ಷ ಆಯಿತು ಸರ್ ಈ ದೇವಸ್ಥಾನ ಎಲ್ಲ ಸ್ಥಾಪನೆ ಆಗಿ?
ಸರ್. ಇದು ಇತಿಹಾಸ ಇದೆ ಸರ್, ಒಂದು ನೂರು ವರ್ಷಗಳಾಗಿದೆ. ಅಪ್ಪಾಜಿ ಇದ್ದಾಗ ಒಂದು ಸಡ್ಡಲ್ಲಿ ಸ್ಥಾಪನೆ ಮಾಡಿದ್ದಂಥದ್ದು. ಇವಾಗೆಲ್ಲ ಸ್ವಲ್ಪ ಭಕ್ತರ ಸಂಖ್ಯೆ ಎಲ್ಲ ದಿನ ದಿನಕ್ಕೆ ದಿನ ದಿನಕ್ಕೆ ಜಾಸ್ತಿಯಾಗಿ ಭಕ್ತರೇ ಎಲ್ಲರೂ ಕೂಡ ಇದನ್ನು ದೇವಸ್ಥಾನನ ಇಷ್ಟೊಂದು ಡೆವಲಪ್ ಮಾಡಿದ್ದಾರೆ.
ಯಾವ್ಯಾವ ಸಂದರ್ಭದಲ್ಲಿ ಪೂಜಾ ಕೈಂಕರ್ಯಗಳೆಲ್ಲ ಯಾವ್ಯಾವ ರೀತಿ ನಡೀತಿದೆ?
ಭಾನುವಾರ, ಮಂಗಳವಾರ, ಗುರುವಾರ, ಶುಕ್ರವಾರ ಈ ನಾಲ್ಕು ವಾರದಲ್ಲಿ ಅಮ್ಮನ ಒಂದು ವಿಶೇಷವಾದಂಥ ಪೂಜೆ ಇರುತ್ತೆ. ಮತ್ತು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಭಾಳ ವಿಶೇಷವಾಗಿ ಪೂಜೆ ಇರುತ್ತೆ. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಅಂದಾರ ಎಲ್ಲ ನಡೀತಾ ಇರ್ತದೆ. ಬಂದಂಥ ಭಕ್ತಾದಿಗಳಿಗೆಲ್ಲ ಭಾನುವಾರ, ಗುರುವಾರ, ಮಂಗಳವಾರ, ಶುಕ್ರವಾರ ಎಲ್ಲ ಪ್ರಸಾದ ವಿನಿಯೋಗ ಇರುತ್ತೆ
ಸುಮಾರು ಎಷ್ಟು ಜನ ಭಕ್ತಾದಿಗಳು ಇವಾಗ ಭಾಗವಹಿಸಿದ್ದಾರೆ ಸರ್ ಇವತ್ತಿನ ದಿನ?
ಸರ್. ಇವಾಗ ನೀವೇ ನೋಡ್ತಾ ಇರ್ಬೋದು, ಹೊರಗಡೆಲ್ಲ ಸಾವಿರಾರು ಸಂಖ್ಯೆಯಲ್ಲೆಲ್ಲ ಭಕ್ತಾದಿಗಳಿದ್ದಾರೆ. ಅದೇ ರೀತಿ ಭಾನುವಾರ, ಗುರುವಾರ, ಮಂಗಳವಾರ, ಶುಕ್ರವಾರಲ್ಲೂ ಕೂಡ ಭಕ್ತಾದಿಗಳ ಸಂಖ್ಯೆ ದಿನ ದಿನಕ್ಕೆ ಹೆಚ್ಚಾಗ್ತೈತೆ. ಅದು ಅಲ್ಲದೆ ಇವಾಗ ಸೆಲೆಬ್ರಿಟಿಗಳೆಲ್ಲ ಕೂಡ ಬಂದಿದ್ದಾರೆ ಸರ್. ಈಗ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು, ನಮ್ಮ ಮೈಸೂರು ಮಹಾರಾಜರು, ಯದುವೀರವರು, ಮತ್ತು ಟೆನ್ನಿಸ್ ಕೃಷ್ಣ ಅವರು, ಗಿಲ್ಲಿ ನಟ ಅವರು, ಕಸ್ತೂರಿ ಅವರು, ಮತ್ತು ಈ ಥರದವರೆಲ್ಲ ಸಾಕಷ್ಟು ಜನ ಬಂದು ಎಲ್ಲರೂ ಒಳಿತನ್ನು ಕಂಡಿದ್ದಾರೆ ಸರ್ ಇಲ್ಲಿ.
ಈ ದೇವಸ್ಥಾನದ ಅಭಿವೃದ್ಧಿ ಕೆಲಸಗಳೆಲ್ಲ ಹೇಗೆ ನಡೀತಾ ಇದೆ ಅಂತ, ಇನ್ನೇನೆಲ್ಲ ಇಂಪ್ಲಿಮೆಂಟ್ ಆಗಬೇಕು ಅಂತ?
ಸರ್ ಅಭಿವೃದ್ಧಿ ಕೆಲಸಗಳು ಅಂದರೆ ಯಾರಾದರೂ ಬಂದು ಒಂದು ಒಳ್ಳೇದಾಯಿತು ಅಂದಾಗ ನಾವೇನು ಇಲ್ಲಿ ಯಾವುದೇ ರೀತಿಯಾದಂಥ ಹಣಕಾಸು ಒತ್ತಡ ಹೇರಲ್ಲ. ಅವರಾಗಿದ್ದವರು ಬಂದು ಒಂದು ಒಳ್ಳೇದಾಯಿತು ಅಂದಾಗ ಅವರೊಂದು ಸೇವೆ ಮಾಡ್ಕೊಂಡು ಆ ಸೇವೆ ರೂಪದಲ್ಲಿ ದೇವಸ್ಥಾನನ ಅಭಿವೃದ್ಧಿ ಮಾಡ್ತಾ ಇದ್ದಾರೆ.
ಈಗ ಸಾಕಷ್ಟು ಜನ ಭಕ್ತಾದಿಗಳು ಹೇಳಿದ್ರು ಇದು ಚಿಕ್ಕ ಗುಡಿಸಲಲ್ಲಿ ಇದ್ದಂಥ ದೇವಸ್ಥಾನ.
ಹೌದು ಸರ್, ಇದು ಒಂದು ಸಡ್ಡಾಕಿ ಇದ್ದಂಥದ್ದು ದೇವಸ್ಥಾನ.
ಈಗ
ಇವತ್ತೆಲ್ಲ ಭಕ್ತಾದಿಗಳು ಈ ಮಟ್ಟಕ್ಕೆ ಬೆಳೆಸ್ತಾ ಇದ್ದಾರೆ, ಬೆಳೆಸಿದ್ದಾರೆ ಎಲ್ಲರೂ.
ಈಗ ಸಾಕಷ್ಟು ಜನ ಹೇಳಿದ್ರು ಭಕ್ತಾದಿಗಳು, ಕುಮಾರಣ್ಣ ಅವರು ತುಂಬ ಗುರುಗಳು ತುಂಬ ಒಳ್ಳೇದು ಮಾಡ್ತಾಯಿದ್ದಾರೆ, ಅವ್ರು ಏ ಅವ್ರ ಕೈಯಿಂದ ಏನೇ ಕೊಟ್ಟರು ಒಂಥರ ವರವಾಗಿ ಸ್ವೀಕಾರ
ಒಂದು ಹೂವು ಕೊಟ್ಟರು ಅದೊಂದು ವರ ಅಂತ ಹೇಳೋದು.
ಹೌದು ಸರ್, ಹೌದು ಸರ್, ಹೌದು ಸರ್.
ಮಾಡ್ತದೆ ಅಂತ ಏನು ಏನಿರ್ಬೋದು ಅಂತ?
ಆ ದೇವತೆದು ಒಂದು ಸಹಕಾರ ಸರ್, ದೇವ್ರ ಸಹಕಾರ, ನಮ್ದು ಏನಿಲ್ಲ. ಮತ್ತು ದೇವತೆದು ಸ್ವಲ್ಪ ಆಹ್ವಾನ ಚೆನ್ನಾಗಿದೆ ಸರ್. ಇಲ್ಲಿ ಬೆಂಕಿ ರೂಪದಲ್ಲೆಲ್ಲ ಸಿ ಸಿ ಕ್ಯಾಮ್ರದಲ್ಲೆಲ್ಲ ಸೆರೆಯಾಗಿದೆ. ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ಬಂದು ತಾಯಿ ಇಲ್ಲೆಲ್ಲ ಸ್ವಲ್ಪ ವಾಸ್ತವ ಹೂಡ್ತಾ ಇರ್ತಾಳೆ. ಬಟ್ ಇಲ್ಲೆಲ್ಲ ಓಡಾಡ್ತಾ ಇದ್ದಾರೆ ಸರ್. ಅವ್ರು ಬಂದರೆ ಅಗ್ನಿ ರೂಪದಲ್ಲಿ ನೀವು ನೋಡಿರ್ಬೋದು ಸಿ ಸಿ ಟಿ ವಿಲೆಲ್ಲ ಅದು ಅಗ್ನಿ ರೂಪದಲ್ಲಿ ಭಾಳ ಇದು ಮಾಡ್ತಾ ಇರ್ತದೆ.
ಇದು ಉದ್ಭವ ಆಗಿದ್ದ ಇಲ್ಲ ಅಂತಂದರೆ ಸ್ಥಾಪನೆ ಆಗಿದ್ದ ಸರ್?
ಇಲ್ಲ ಸರ್, ಇದು ಸ್ಥಾಪನೆ ಮಾಡಿದ್ದು ಸರ್.
ಸ್ಥಾಪನೆ ಮಾಡಿ ಅಂದರೆ ಇದೇ ಜಾಗದಲ್ಲಿ ಮಾಡಬೇಕು ಅಂತ ಹೇಗೆ ಅನಿಸ್ತು ಅಂತ?
ಸರ್ ಇದನ್ನು ಅಪ್ಪಾಜಿ ಒಂದು ಪೂರ್ವಾಭಿಮುಖವಾಗಿ ಮಾಡಿದರು.
ಆವಾಗ ಸಡ್ಡು ಪೂರ್ವಾಭಿಮುಖವಾಗಿ ಮಾಡಿದಾಗ ಆವಾಗ ಅಷ್ಟೊಂದು ಅಭಿವೃದ್ಧಿ ಇರಲಿಲ್ಲ, ಭಕ್ತರ ಸಂಖ್ಯೆ ಕಮ್ಮಿ ಇತ್ತು. ಅವಾಗ ನಾನು ಒಂದು ಪೂರ್ವಾಭಿಮುಖವಾಗಿ ಸ್ವಲ್ಪ ದಿನಗಳು ಮಾಡಿದೆ, ತಾಯಿ ಒಪ್ಪಲಿಲ್ಲ. ದಕ್ಷಿಣಾಭಿಮುಖವಾಗಿ ಮಾಡಬೇಕು ಅಂತೇಳಿ ತಾಯಿ ವಾಗ್ದಾನ, ಅಂದರೆ ಕನ್ಸಲ್ಲಿ ಬಂದು ನಾನಿಲ್ಲ ದಕ್ಷಿಣಾಭಿಮುಖವಾಗಿ ಮಾಡೋದು ಬೇಡ, ಪೂರ್ವಾಭಿಮುಖವಾಗಿ ಮಾಡಬೇಕು ಅಂತ ನಾನು. ಬಟ್ ಕೊನೆಗಾಲದಲ್ಲಿ ತಾಯಿ ಬ ದಕ್ಷಿಣಾಭಿಮುಖವಾಗಿ ಕೂತ್ಕೊಂಡ್ರು ಸರ್.
ಇಲ್ಲೇನಾದ್ರು ವಿಶೇಷವಾಗಿ ಮುಂದೆ ಜಾತ್ರೆ ಗೀತ್ರೆ ಅಥವಾ ವಾರ್ಷಿಕೋತ್ಸವ ಇದೇನಾದ್ರು ಇದೆಯಾ ಸರ್?
ಹೌದು ಸರ್, ಇದೆ ಸರ್. ಯುಗಾದಿ ಹಬ್ಬ ನೆಕ್ಸ್ಟ್ ಎರಡು ವರ್ಷಕ್ಕೊಂದ್ಸಾರಿ ಜಾತ್ರೆ ಅಂತ ಮಾಡ್ತೀವಿ. ಅಲ್ಲಿಗೆ ಹೆಚ್ಚು ಕಮ್ಮಿ ಭಕ್ತಾದಿಗಳು ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾರೆ ಸರ್.
Thank you.
ಇದು ಸರ್ಕಾರದಿಂದ ಏನಾದರೂ ಅನುದಾನ ಆ ಥರ ಏನಾದರೂ ಪಡ್ಕೊಂಡಿದ್ದೀರಾ?
ಇಲ್ಲ ಸರ್, ಸರ್ಕಾರದಿಂದ ಏನು ಅನುದಾನ ಇಲ್ಲ. ಬಂದಂಥ ಭಕ್ತಾದಿಗಳೆಲ್ಲ ಅವರವರೇ ಏನು ಮಾಡಬೇಕು ಅದನ್ನೆಲ್ಲ ಮಾಡ್ಕೊಂಡು ಹೋಗ್ತಿದ್ದಾರೆ ಸರ್.
ಪ್ರೀತಿ ಅಂತ ನಾನು ಎರಡು ವರ್ಷದಿಂದನೂ ಬರ್ತಿದ್ದೀನಿ ಈ ದೇವಸ್ಥಾನಕ್ಕೆ. ತುಂಬ ನಂಬಿದ್ದೀನಿ ತಾಯಿನ ನಾನು. ನಾನು ಬದುಕಿದ್ದೀನಿ ಅಂದರೆ ಆ ತಾಯಿನೇ ಕಾರಣ.
ಏನೆಲ್ಲ ಈಡೇರಿಸಿದ್ದಾರೆ ತಾಯಿ?
ನಾನು ತುಂಬ ಈಡೇರಿಸಿದ್ದಾಳೆ ತಾಯಿ. ನಾನು ಏನು ಕೇಳಿದ್ರು ಈಡೇರಿಸಿದ್ದಾಳೆ. ಅಷ್ಟು ನಂಬಿದ್ದೀನಿ. ನಂಬಬೇಕು, ಇಲ್ಲಾಂದರೆ ತಾಯಿ ಏನೂ ಮಾಡಲ್ಲ. ಅದು ಪರ್ಸ್ನಲ್ ಪ್ರಾಬ್ಲಮ್ಮು. ಬಟ್ ಎಲ್ಲೂ ಆಗ್ತಿರ್ಲಿಲ್ಲ, ಅದು ನೀ ತಾಯಿ ಮಾಡಿಕೊಟ್ಟಿದ್ದಾಳೆ ನನಗೆ. ನಾನು ಸಾಯೋ ತನಕನೂ ನಂಬ್ತಾನೆ ಇರ್ತೀನಿ ತಾಯಿ.
ಮೊದಲನೇ ಸಲ ಬಂದಾಗ ಏನು ಅನಿಸ್ತು ನಿಮಗೆ?
ಅಂದರೆ ನಂಬಿಕೆಯಿಂದನೇ ಬಂದಿದ್ದು, ನಂಬದೆ ಅಂತೂ ಬಂದಿರಲಿಲ್ಲ. ಆ ನಂಬಿಕೆನ ಉಳಿಸ್ಕೊಂಡಿದ್ದಾಳೆ ತಾಯಿ. ನಂಬ್ತಾನೆ ಇರ್ತೀನಿ ನಾನು ಯಾವತ್ತೂ.
ಅಂದರೆ ವಾರದಲ್ಲಿ ಎಷ್ಟು ದಿನ ಬರ್ತೀರಾ ನೀವು?
ಎರಡು ಎರಡು ಸತಿ ಬರ್ತೀನಿ.
ಏನಮ್ಮ
ನಂಬಿದ್ರೆ ತಾಯಿ ಏನಾದರೂ ಮಾಡ್ತಾಳೆ. ನಂಬಿಕೆ ಒಂದು ಇಡ್ಬೇಕಷ್ಟೆ.
ನಿಮ್ಮ ಹೆಸರು?
ಪ್ರೀತಿ ಅಂತ.
ಹೌದಾ?
ನಾವು ಹೊಳೆನರಸೀಪುರದಿಂದ ಮಾತನಾಡ್ತಾ ಇರೋದು. ನಮ್ಮ ಮಗನಿಗೆ ಆರೋಗ್ಯ ಸಮಸ್ಯೆ ತುಂಬಾ ಇತ್ತು. ಹುಟ್ಟಿದಾಗ ಡಾಕ್ಟರ್ ಬದುಕೋದಿಲ್ಲ ಅಂತ ಕೂಡ ಹೇಳಿದ್ರು. ಹಾಗೆ ಕೆಲವರು ನನಗೆ ಇಲ್ಲಿ ಸಜೆಸ್ಟ್ ಮಾಡಿದ್ರು, ಇಲ್ಲಿ ಹೋಗಿದೆ ಅಮ್ಮ ಚೆನ್ನಾಗಿ ನಿಮ್ಗೆ ಒಳ್ಳೇದ್ ಮಾಡ್ತಾರೆ ಅಂತ. ಸೊ ಹಾಗಾಗಿ ನಾವ್ ಇಲ್ಲಿ ಬಂದ್ವಿ. ಈಗ ನಾವು ನಾಲ್ಕು ವರ್ಷದಿಂದ ಇಲ್ಲಿ ನಡ್ಕೊಂತ ಇದೀವಿ. ಈಗ ನನ್ನ ಮಗುಗಾಗ್ಲಿ ನಮ್ಮ ಆರ್ಥಿಕ ಸಮಸ್ಯೆ ಆಗ್ಲಿ ಯಾವ್ದು ತೊಂದರೆ ಇಲ್ಲ. ಇಲ್ಲಿ ನಂಬಿ ಬಂದಾಗಿಂದ ನನ್ನ ತಾಯಿ ನನ್ನ ಕೈ ಬಿಟ್ಟಿಲ್ಲ. ಸೊ ಯಾರಿಗೆ ತೊಂದರೆ ಇದ್ರು ಇಲ್ಲಿ ಬನ್ನಿ, ನಿಮ್ಗೂ ಒಳ್ಳೇದ್ ಮಾಡ್ತಾರೆ ಅಮ್ಮ. ಈಗ ನಾವು ಚೆನ್ನಾಗಿದ್ದೇವೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಬಂದಾಗ ನಾಲ್ಕು ವರ್ಷದ ಹಿಂದೆ ಒಂದೇ ಒಂದು ಚಿಕ್ಕದ ಗುಡಿ ಇದ್ದಿದ್ದು ಇಲ್ಲಿ ಗುಡಿಸ್ಲು.
ನಾಲ್ಕು.
ಜಸ್ಟ್ ನಾಲ್ಕು ವರ್ಷದಲ್ಲಿ ಈ ಥರ ಆಗಿದೆ ಅಂದರೆ ತಾಯಿ ಶಕ್ತಿ, ಗುರುಗಳ ಆಶೀರ್ವಾದ ಒಳ್ಳೇದಾಗೇ ಆಗುತ್ತೆ ಇಲ್ಲಿಗೆ ಬಂದರೆ ಎಲ್ರಿಗೂ. ಹಾಂ, ಪಾಪುಗೆ ಹುಟ್ಟಿದಾಗ I C ಯುಲಿದ್ದ, ಉಸಿರಾಟದ ಪ್ರಾಬ್ಲಮ್ ಆಗಿತ್ತು, ಬದುಕಲ್ಲ ಅಂತ ಹೇಳಿದ್ರು.
ಏನಾಗಿತ್ತು ಅಂತ
ಒಂದು ತಿಂಗಳು ಎರಡು ತಿಂಗಳು ಹಾಲೇ ಕುಡ್ದಿಲ್ಲ, ಡೈರೆಕ್ಟಾಗಿ ಫೀಡೇ ಮಾಡಿರ್ತಿಲ್ಲ. ಇಲ್ಲಿಗೆ ಬಂದು ಹೋಗಿ ನೆಕ್ಸ್ಟ್ ಡೇಗೆ ಅವ್ನು ಡೈರೆಕ್ಟಾಗಿ ಫೀಡ್ ಮಾಡೋಕೆ ಸ್ಟಾರ್ಟ್ ಆದ. ಇದಕ್ಕೇನಂದ್ರೆ ಅಮ್ಮನ ಶಕ್ತಿ, ಗುರುಗಳ ಆಶೀರ್ವಾದ ಇದ್ದೇ ಸರ್.
ಏನೆಲ್ಲ ಹರಕೆ ಹೊತ್ಕೊಂಡಿದ್ರ
ಏನು ಹರಕೆ ಹೊತ್ಕೊಂಡಿರ್ಲಿಲ್ಲ. ಈ ಕಡೆ ಬಂದ್ವಿ, ನಮ್ಮ ನಮ್ಮ ಶೆಟ್ಟ ಈ ಕಡೆ ಬರ್ತಾನೆ, ಇಲ್ಲೇ ಊರು ಅವರು, ಅವನಿಂದ ಇಲ್ಲಿಗೆ ಬಂದ್ವಿ. ಈ ಕಡೆ ಹಂಗೆ ಬಂದು ಹೆಲ್ಪ್ ಆಯಿತು ನಮಗೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಶ್ರೀಕಾಂತ್ ಅಂತ, ಒಳನರಸೀಪುರ.
Thank you.
ಹೆಸರು ಸುಭಾಷಿಣಿ ಅಂತ. ನಾನು ಕೆ ಆರ್ ನಗರದಿಂದ ಬಂದಿರೋದು. ನಾವು ಸುಮಾರು ಇಲ್ಲಿ ಮೂವತ್ತೈದು ಮೂವತ್ತೈದು ವರ್ಷದಿಂದನೂ ಬರ್ತಾ ಇದೀವಿ. ಅಮ್ಮಂದು ಭಾಳ ಸತ್ಯ ಇದೆ ಇಲ್ಲಿ. ನಮ್ಮಮ್ಮ ಏನು ನಾವು ನಾವು ಯಾವ ಥರ ನಾವು ಯಾವ ನಾವು ಹೇಗೆ ಅವಳನ್ನ ನಂಬ್ಕೊಂಡು ಹೋಗ್ತೀವೋ ಅವಳು ನಮ್ಮನ್ನ ಹಾಗೆ ಕೈ ಹಿಡಿದು ನಡೆಸಿದಾಳೆ. ಅಲ್ಲಿಂದ ಇಲ್ಲಿವರೆಗೂ ಅಷ್ಟು ನಾವು ಬಂದು ಮದುವೆ ಆದಾಗ್ಲಿಂದ ಬರ್ತಾ ಇದ್ದೀನಿ. ಅವಾಗ್ಲಿಂದನೂ ಇದುವರೆಗೂ ಅಮ್ಮ ಯಾ ನಾವು ಮನ್ಸಲ್ಲಿ ಏನು ಅನ್ಕೊಂಡಿರ್ತೀವಿ, ನಮ್ಮ ಕಾರ್ಯ ಎಲ್ಲ ನಮ್ಮ ಕೆಲಸಗಳೆಲ್ಲ ನೆರವೇರಿದೆ. ತುಂಬ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾಳೆ. ಮತ್ತೆ ಈ ಅಮ್ಮ ಇನ್ನ ದಿನೇ ದಿನೇ, ಮೊದಲು ಒಂದು ಸಣ್ಣ ಇದ್ರಲ್ಲಿ ಇದ್ದಿದ್ದಮ್ಮ, ಈಗ ನೋಡ್ತಾ ಇದ್ದೀರಾ ಸುಕ್ಷೇತ್ರ ಹೆಂಗೆ ಬೆಳೀತಾ ಇದೆ ಅಂತ ಅಂದ್ಬಿಟ್ಟು. ಈ ಥರ ಇನ್ನ ಮುಂದೆ ಇನ್ನ ಹೆಚ್ಚಿನ ಜನಗಳಿಗೆ ನಮ್ಮ ಅಮ್ಮಂದು ಶಕ್ತಿ ಇದು ಎಲ್ಲರೂ ನಂಬಿ ಬರಲಿ, ಇನ್ನ ಒಳ್ಳೇದಾಗ್ಲಿ ಅಂದ್ಬಿಟ್ಟು ಆಶಿಸ್ತೀನಿ ಅಷ್ಟೆ.
ನಮ್ಮ ಹೆಸರು?
ನನ್ನ ಮದುವೆ ಹತ್ತತ್ರ ಎಂಟು ವರ್ಷ ಆಯಿತು. ಎಂಟು ವರ್ಷದಿಂದ ಬರ್ತಾ ಇದ್ದೀನಿ, ಸೇವೆ ಮಾಡ್ತಾ ಇದ್ದೀನಿ. ನನಗೆಲ್ಲ ಒಳ್ಳೆಯದೇ ಆಗಿದೆ. ನನ್ನ ಹಸ್ಬೆಂಡ್ಗೂ ಕೂಡ ಬ್ಯಾಂಗ್ಳೂರ್ ಸೆಕ್ಟರೆಲ್ಲ ಒಳ್ಳೆ ಇದೆ, ಮತ್ತು ಚೆನ್ನಾಗಿ ಸ್ಯಾಲ್ರಿ ಎಲ್ಲ, ಮತ್ತು ಜಾಬ್ ಇದಾಗಬೇಕು, ಇನ್ನೊಂದು ಜಾಬ್ಗೆ ಹೋಗ್ಬೇಕು ಅಂತ ಅಮ್ಮನ ಹತ್ರ ಬಂದ ಒಳ್ಳೆ ಜಾಬ್ ಎಲ್ಲ ಸಿಗುತ್ತೆ. ಚೆನ್ನಾಗಿದೆ, ಫ್ಯಾಮಿಲಿ ಎಲ್ಲ ಚೆನ್ನಾಗಿದ್ದೀವಿ. ಒಳ್ಳೆ ಖುಷಿಯಾಗಿದೆ.
Thank you.
ಆ, ಈ ಕ್ಷೇತ್ರದಲ್ಲಿ ಅಮ್ಮನವರ ಸನ್ನಿಧಿಗೆ ಬಂದ ಒಂದು ತುಂಬಾ ದಿನದಿಂದ ಬರ್ತಾ ಇದ್ದೀನಿ. ತುಂಬಾ ಒಳ್ಳೇದಾಗಿದೆ ನನಗೆ. ನಾನು ಮಲಗಿದ್ರು ಕೂಡ ತುಂಬಾ ಕನಸುಗಳು ಮತ್ತೆ ಈ ಥರಲ್ಲೆಲ್ಲ ಸರಿ ಇರಲಿಲ್ಲ. ಜೊತೆಗೆ ಆರ್ಥಿಕವಾಗಿ ಕೂಡ ತುಂಬಾ ಹಿಂದುಳಿದಿದೆ. ಸನ್ನಿಧಾನಕ್ಕೆ ಬಂದ ಮೇಲೆ ನನಗೆ ಎಲ್ಲವೂ ಕೂಡ ಸಕ್ಸಸ್ ಆಗಿದೆ, ಸಕ್ಸಸ್ ಕಂಡಿದ್ದೀನಿ. ಆ ಒಂದು ಕಾರಣಕ್ಕೋಸ್ಕರನೇ ಇಲ್ಲಿ ಏನೇ ಕಾರ್ಯಕ್ರಮ ನಡೆದ್ರು ಕೂಡ ನಾನು ಬರ್ತೀನಿ. ಜೊತೆಗೆ ಇವತ್ತು ಐದು ಗಂಟೆ ಐದುವರೆ ಕೂಡ ಜನ ಬಂದು ಕಾಯ್ಕೊಂಡಿದ್ದಾರೆ. ಇವತ್ತು ಗುರುಗಳು ಗು- ಭಾನುವಾರ ಮತ್ತೆ ಗುರುವಾರ ಆ, ಎಷ್ಟು ಜನ ಬಂದ್ರು ಕೂಡ ಅವ್ರಿಗೆ ಮಧ್ಯ ಒಂದು ಹತ್ತುವರೆ ಹನ್ನೊಂದು ಗಂಟೆ ರಾತ್ರಿವರೆಗೂ ಕೂಡ ಕೂತ್ಕೊಂಡು ಅವ್ರ ಕಷ್ಟ ಸುಖಗಳನ್ನ ಕೇಳಿ ಏನು ಪರಿಹಾರ ಬೇಕಾದ್ರೂ ಮಾಡ್ಕೊಡ್ತಾರೆ. ಜೊತೆಗೆ ಆ, ಇ- ಇವತ್ತು ಅಮಾವಾಸ್ಯೆ ಹುಣ್ಣಿಮೆ ಅಂತ ಬಂದಾಗ ಅವ್ರು ತುಂಬಾ ರಶ್ ಇರ್ತಾರೆ. ಸಾಕಷ್ಟು ಜನ ಇಲ್ಲಿ ಇಲ್ಲಿ ವೈದ್ಯ ಲೋಕಕ್ಕೂ ಕೂಡ ಸವಾಲಾಗಿರ್ತಕ್ಕಂಥ ಎಷ್ಟೋ ಆ, ಇದು ಸಕ್ಸಸ್ ಆಗಿದೆ. ಆ, ಜನಗಳಿಗೆ ಭೂಮಿ ವಿಚಾರ ಆಗಿರ್ಬೋದು, ಆರ್ಥಿಕ ವಿಚಾರ ಆಗಿರ್ಬೋದು, ಈ ಕೆಲವೊಂದು ಮಾಟ ಮಂತ್ರ ಆಗಿರ್ಬೋದು, ಈ ತರದ ವಿಚಾರಗಳಲ್ಲಿ ತುಂಬಾ ಸಕ್ಸಸ್ ಆಗಿದೆ. ಇಲ್ಲಿ ಸಾಕಷ್ಟು ಜನ ಭಕ್ತಾದಿಗಳು ಬರ್ತಾರೆ. ಇನ್ನೂ ಹೆಚ್ಚಿನದಾಗಿ ಕ್ಷೇತ್ರ ಅಭಿವೃದ್ಧಿ ಹೊಂದಿ ಅಂತ ಹೇಳ್ತಾ ಆ, ನಮ್ಮ ಕುಮಾರಸ್ವಾಮಿಗಳ ಆಶೀರ್ವಾದ ಎಲ್ಲಾ ಭಕ್ತರ ಮೇಲೆ ಇರಲಿ ಅಂತೇಳಿ ನಾನು ಕೇಳ್ಕೊತೀನಿ.
ನಾನು ಕಲ್ಲಳ್ಳಿ, ನನ್ನ ಹೆಸರು ನಾರಾಯಣ ಅಂತ. ನಾನು ಈ ತಾಯಿ ತಮ್ಮ ಬರೋದಕ್ಕೆ ಮುಂಚೆ ನನಗೆ ಭಾಳ ಬಡತನ ಇತ್ತು. ಏನು ಈ ಬಡತನದಲ್ಲಿ ನಾನು ಭಾಳ ನೋವಿನಲ್ಲಿದ್ದೆ, ಮಕ್ಕಳನ್ನೂ ಸಾಕೋಕ್ಕಾಯ್ತಾ ಇಲ್ಲ, ಆ ಪರಿಸ್ಥಿತಿಲಿದ್ದೆ. ಯಾರೋ ಹಿರಿಯವ್ರಂದ್ರು ಆ ತಾಯಿ ತಮಕ್ ಹೋದ್ರ ಎಲ್ಲ ಬಡತನ ಎಲ್ಲ ಬಯಲಾಯ್ತದ, ಎಲ್ಲ ಥರದಲ್ಲಿ ಒಳ್ಳೇದಾಯ್ತದ ಅಂತ ಹೇಳಿದ್ರು. ಆಗ ನಾನು ಈ ತಾಯಿನ ಇಪ್ಪತ್ತು ವರ್ಷ ಆಯಿತು ಈ ತಾಯಿ ತನಕ ನಾನು ಶುರುವಾಗಿ.
ನಾ ಬಂದು ತಾಯಿ ಏನು ಬೇಡ್ಕೊಂಡಿ ಅಂದ್ರೆ, ಅವ್ವ ನನ್ನ ಬಡತನ ನೀವು ಬಯಲು ಮಾಡಬೇಕು, ನಾನು ಈ ಬಡತನದಲ್ಲಿ ಅವನೇ, ನಾನು ಗಲ್ಲು ಕಡ್ಡಿ ಹಸ ಅಂತ ಚೈತನನು ನನಗಿಲ್ಲ, ಎರಡು ಕೈ ಕೊಟ್ಟಿದ್ದೀರಿ, ಎರಡು ಕೈಲಿ ನಮಸ್ಕಾರ ಮಾಡ್ತೀನಿ, ನನಗೆ ಒಳ್ಳೇದು ಮಾಡ್ಬೇಕು ಅಂದ್ಕೊಂಡು ಈ ತಾಯಿ ತನಕ ವಾರಕ್ಕೊಂದೊಂದು ಸಾರಿ ಬಂದು ಬಂದು ಈ ನಮ್ಮೂರ್ಗೆ ನಮಸ್ಕಾರ ಮಾಡೋಕೆ ಶುರು ಮಾಡಿದೆ. ಆಗೇನಾಯಿತು, ನನ್ನ ಬಡತನ ಎಲ್ಲ ಬಯಲಾಗಿ ಆ ಈ ಬರೋದಕ್ಕೆ ಮುಂಚೆ ಊಟಕ್ಕೂ ಭಾಳ ತೊಂದರೆ ಆಗಿತ್ತು. ಯಾವಾಗ ಈ ನಮ್ಮವಂತ ಶುರು ಮಾಡಿದ ತಿರ್ಗಾಕ ಆಗ ಊಟ ತಿಂಡಿ ಎಲ್ಲ ಬಗೆಯಾಗಿ ಅನುಕೂಲ ಆಗಿ ಇಬ್ಬರು ಮಕ್ಕಳ ಮದುವೆನೂ ಮಾಡಿದೆ. ಆಮೇಲೆ ಸೀಟ್ನ ಮನೇಲಿದ್ದೆ ಈ ತಾಯಿ ತನಕ ಬರೋಕ್ಕೆ ಮುಂಚೆ. ಯಾವಾಗ ಈ ನಮ್ಮವನ್ ತನಕ ಬಂದು ವಾರಕ್ಕೊಂದ್ಸತಿ ಸೇವೆ ಮಾಡೋಕೆ ಶುರು ಮಾಡಿದೆ. ಈಗ ಆರ್ ಸಿ ಸಿ ಮನೆನೂ ಕಟ್ಟೀನಿ. ಮಕ್ಕ ಮರಿ ಎಲ್ಲ ನಾವೆಲ್ಲ ಆರೋಗ್ಯವಾಗಿ ಭಾಳ ಚೆನ್ನಾಗಿ ಈ ನ ತಾಯಿ ನಮ್ಮ ಭಾಳ ಆರೋಗ್ಯವಾಗಿ ಮಡ್ಗ.